ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆವತಿಯಿಂದ ಗುಡ್ ಫ್ರೆöÊಡೆ ಶುಭ ಶುಕ್ರವಾರದಂದು ಬೀದರ್ನ ಮಂಗಲ್ಪೇಟ್ನ ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ ಆವರಣದಲ್ಲಿ ಕ್ರೈಸ್ತ ಬಾಂಧವರಿಗಾಗಿ ಮಜ್ಜಿಗೆ ವಿತರಣೆ ಮಾಡಲಾಯಿತು. ಈ ಕುರಿತಾಗಿ ಅನಿಲ್ ನಿಡೋದ ಅವರು ಮಾತನಾಡಿ, ಕ್ರೈಸ್ತರು 40 ದಿವಸಗಳ ಕಾಲ ಉಪವಾಸವಿದ್ದು ಕೊನೆಯ ದಿವಸ ಶುಕ್ರವಾರವಿರುತ್ತದೆ. ಅವತ್ತಿನ ದಿನವನ್ನೇ ಶುಭ ಶುಕ್ರವಾರವೆಂದು ಆಚರಣೆ ಮಾಡಲಾಗುತ್ತದೆ. ನಮ್ಮ ಪಾಪಗಳಿಗಾಗಿ, ನಮ್ಮ ತಪ್ಪುಗಳಿಗಾಗಿ ಏಸು ಕ್ರಿಸ್ತನು ಶಿಲುಬೆಯ ಮೇಲೆ ತಮ್ಮ ರಕ್ತ ಸುರಿಸ್ತಾರೆ, ಬರೆಗಳನ್ನು ಹಾಕಿಕೊಳ್ಳುತ್ತಾರೆ, ತಮ್ಮ ಜೀವವನ್ನು ಬಿಡ್ತಾರೆ. ಸತ್ತು ಹೂಳಲ್ಪಟ್ಟು ಪುನರುತ್ಥಾನವಾದ ಏಸು ಕ್ರಿಸ್ತನ ಜ್ಞಾಪಕಾರ್ಥವಾಗಿ 40 ದಿವಸ ಉಪವಾಸವಿರುವ ಕ್ರೈಸ್ತ ಬಾಂಧವರಿಗಾಗಿ ಈ ಶುಭ ಶುಕ್ರವಾರದ ದಿವಸ ಮಜ್ಜಿಗೆ ವಿತರಣೆ ಮಾಡ್ತೇವೆ ಎಂದರು. 2002ರಿಂದ ಈ ಮಜ್ಜಿಗೆ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ. ಆದರೆ ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ ಆವರಣದಲ್ಲಿ ಸತತ 4 ವರ್ಷದಿಂದ ಮಜ್ಜಿಗೆ ವಿತರಣೆ ಮಾಡ್ತೇವೆ ಎಂದು ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆಯ ಅನಿಲ್ ನಿಡೋದ ಅವರು ಮಾತನಾಡಿ ತಿಳಿಸಿದರು. ಇದೇ ವೇಳೆ ರಾಜು ಕೋಳಾರ್ ಅವರು ಮಾತನಾಡಿ, ಕ್ರೈಸ್ತ ಬಾಂಧವರಿಗಾಗಿ ತಂಪು ಪಾನೀಯ ಮಜ್ಜಿಗೆ ವಿತರಣೆ ಮಾಡಿದ ಅನಿಲ್ ನಿಡೋದ ಅವರಿಗೆ ಹಾಗೂ ಫ್ರೂಟ್ ಸಲಾಡ್ ವಿತರಣೆ ಮಾಡಿದ ಆಗಸ್ಟಿನ್ ಕುಟುಂಬಸ್ಥರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು.
ಆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಡೀ 40 ದಿವಸ ಎಲ್ಲ ಉಪವಾಸಗಳನ್ನು ಮಾಡಿ ಇದು ಕೊನೆಯ ಶುಭ ಶುಕ್ರವಾರ ಆಗಿರುತ್ತೆ. ಅದಕ್ಕೆ ಗುಡ್ ಫ್ರೆöÊಡೆ ಒಂದಿಗೆ ನಾವು 40 ದಿವಸ ಉಪವಾಸಗಳನ್ನು ಮುಗಿಸಿ ಈ ಕೊನೆಯ ಶುಕ್ರವಾರ ಒಂದು ಶುಭ ಶುಕ್ರವಾರವಾಗಿ ನಾವು ಆಚರಣೆ ಮಾಡ್ತೇವೆ. ವಿಶೇಷವಾಗಿ ತಂದೆ ಅವರನ್ನು ಕ್ಷಮಿಸಿ ಎಂದು ನಮ್ಮ ದೇವರು ಹೇಳಿದಂಥ ಮಾತಿನ ಪ್ರಕಾರ ನಾವು ನಿಜಕ್ಕೂ ಅನೇಕ ತಪ್ಪುಗಳನ್ನು ಮಾಡಿ ಅನೇಕ ರೀತಿಯಿಂದ ನಾವು ಪಾಪಗಳನ್ನು ಮಾಡಿದಾಗ್ಯೂ ನಮ್ಮ ಪಾಪಗಳನ್ನು ತನ್ನ ಮೇಲೆ ಹಾಕ್ಕೊಂಡು ಬರೆಯನ್ನು ಎಳೆದುಕೊಂಡು ಸತ್ತು ಹೂಣಲ್ಪಟ್ಟು ಮೂರನೇ ದಿನದಲ್ಲಿ ಎದ್ದು ಬಂದಂಥ ನಿಜವಾದ ದೇವರು ಯೇಸು ಕ್ರಿಸ್ತನು. ನಾವು ಆತನ ಜ್ಞಾಪಕಾರ್ಥವಾಗಿ 40 ದಿವಸ ಉಪವಾಸಗಳನ್ನು ತಾಳಿ ಲಾಸ್ಟ್ ಕೊನೆಯ ದಿನವಾಗಿದ್ದರಿಂದ ನಮ್ಮ ಸಂಘಟನೆಯ ವತಿಯಿಂದ ನಾವು ಮಜ್ಜಿಗೆಯನ್ನು ವಿತರಣೆ ಮಾಡಿ ಸತತವಾಗಿ 4-5 ವರ್ಷದಿಂದ ನಾವು ಮಜ್ಜಿಗೆಯನ್ನು ವಿತರಣೆ ಮಾಡ್ತಲಿದ್ದೇವೆ. ಆದರೆ ಈ ತಂಪು ತನ್ನ ದೇಹಕ್ಕೆ ಒಂದು ಆರಾಮದಾಯಕ ಕೊಡುವಂಥ ಮಜ್ಜಿಗೆ ಆಗಿರುವುದರಿಂದ ನಾವು ಪ್ರತಿ ವರ್ಷ ವರ್ಷ ನಾವು ಮಜ್ಜಿಗೆಯನ್ನು ವಿತರಣೆ ಮಾಡ್ತೇವೆ. ನಾನು ಅನಿಲ್ ನಿಡೋದ, ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಿದ್ದೇನೆ. ಸುಮಾರು ನಾವು ಇಲ್ಲಿ ಸತತವಾಗಿ 2002ರಿಂದ, ಆದರೆ ನಾವು ಇಲ್ಲಿ ಕೊಡುವುದು 3-4 ವರ್ಷ ಆಯಿತು. ನಾವು ಕಂಟಿನ್ಯೂ ಆಗಿ ನಾಲ್ಕನೇ ವರ್ಷ ಆಗಿ ನಡೀತಲಿದೆ.
40 ದಿವಸಗಳ ಉಪವಾಸ ಮುಗಿಸಿ ಕೊನೆಯ ಶುಕ್ರವಾರ ಶುಭ ಶುಕ್ರವಾರ. 40 ದಿವಸಗಳ ಉಪವಾಸದಿಂದ ಕೊನೆಯ ಗಳಿಗೆಯಲ್ಲಿ ಬಂದಿರ್ತೇವೆ. ಯೇಸು ಕ್ರಿಸ್ತನು ತನ್ನ ಕ್ರೂಜೆಯ ಮೇಲೆ, ಶಿಲುಬೆ ಮೇಲೆ ಪ್ರಾಣ ಕೊಟ್ಟಂಥ ಇವತ್ತು ದಿವಸ ಪ್ರಾಣ ಕೊಟ್ಟು ಮೂರನೇ ದಿವಸದಲ್ಲಿ ಎದ್ದು ಈ ಲೋಕಕ್ಕೆ ಬೆಳಕಾಗಿದ್ದೇನೆ ಎಂಬುದನ್ನು ಹೇಳಿಕೊಂಥ ಯೇಸು ಕ್ರಿಸ್ತನು ಇವತ್ತು ಜಗದ ರಕ್ಷಕನಾಗಿದ್ದಾನೆ. ಇಡೀ ಪ್ರಪಂಚನೇ ಈ ಈಸ್ಟರ್ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದಕ್ಕೋಸ್ಕರ ಈ ಬೀದರ್ ಜಿಲ್ಲೆಯಲ್ಲಿ ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣೆ ವೇದಿಕೆ ವತಿಯಿಂದ ಸತತವಾಗಿ ಮಜ್ಜಿಗೆ ವಿತರಣೆ ಮಾಡ್ತಲಿದ್ದಾರೆ ಅನಿಲ್ ನಿಡೋದ ಅವರು. ಯಾಕಂದರೆ ಈ ಬೇಸಿಗೆ ಕಾಲದಲ್ಲಿ ಜನರು ಉಪವಾಸ ಉಳಿದು 3 ಗಂಟೆಯಲ್ಲಿ ತಮ್ಮ ಉಪವಾಸವನ್ನು ಬಿಡುವಂಥ ಸಮಯದಲ್ಲಿ ಈ ಚರ್ಚಿನಲ್ಲಿ ಬಂದು ಮುಗಿಸ್ಕೊಂಡು ಒಂದು ತಣ್ಣಗಾಗಿರುವಂಥ ಮಜ್ಜಿಗೆಯನ್ನು ಕುಡಿದುಕೊಂಡು ಹೋಗಬೇಕಾಗಿ ಜನರಿಗೆ ಒಂದು ಸಹಾಯವನ್ನು ಮಾಡ್ತಿರ್ತಕ್ಕಂಥ ಅನಿಲ್ ನಿಡೋದ ಅವರಿಗೆ ನಮ್ಮ ಹಾಗೂ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ. ಅದೇ ರೀತಿಯಾಗಿ ಚರ್ಚಿನ ಮುಂದೆ ಆವರಣದಲ್ಲಿ ಸತತವಾಗಿ ಅಗಸ್ಟಿನ್ ಬ್ರದರ್ ಅವರು ಅವರ ಸಹ ಕುಟುಂಬದ ವತಿಯಿಂದ ಫ್ರೂಟ್ಸನ್ನು ವಿತರಣೆ ಸತತವಾಗಿ ಅವನು ಸಹ ಮಾಡ್ತಲಿದ್ದಾರೆ. ಎಲ್ಲ ಜನರು ಈ ಚರ್ಚನ್ನು ಮುಗಿಸಿಕೊಂಡು 3 ಗಂಟೆಗೆ ಈ ಚರ್ಚ್ ಮುಗೀತದೆ. ನಂತರ ಈ ಸ್ನ್ಯಾಕ್ಸು ಮತ್ತು ಫ್ರೂಟ್ಸು ಇದು ಮಜ್ಜಿಗೆಯನ್ನು ಕುಡಿದುಕೊಂಡು ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ಅದಕ್ಕೋಸ್ಕರ ಇವು ಮಾಡಿರ್ಕೊಂಥ ಅಗಸ್ಟಿನ್ ಬ್ರದರ್ ಅವರಿಗೂ ಅನಿಲ್ ನಿಡದವರಿಗೂ ನಮ್ಮ ಕ್ರಿಶ್ಚಿಯನ್ ಸಮಾಜ ವತಿಯಿಂದ ಅವರಿಗೆ ತುಂಬ ತುಂಬ ಧನ್ಯವಾದವನ್ನು ಹೇಳ್ತೇವೆ. ರಾಜು ಕೋಳಾರ್.